ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Positive Kannada YouTube channel. ನಾನು ನಿಮ್ಮ ಡಾಕ್ಟರ್ ನಟರಾಜ ಆರ್ ಮಧುಡಿ. ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಲೇಟೆಸ್ಟ್ ಮಾಹಿತಿ, ಕನ್ನಡ ವ್ಯಾಕರಣ ಹಾಗೂ ಮೋಟಿವೇಶನಲ್ ವಿಡಿಯೋಗಳಿಗಾಗಿ Positive Kannada YouTube ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ Positive Kannada YouTube ಚಾನಲ್ನ ವಾಟ್ಸಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ನೀಡಲಿ ನೀಡಲಾಗಿದ್ದು, ನೀವು ಈ ಗ್ರೂಪ್ಗಳಿಗೆ ಜಾಯ್ನ್ ಆದಲ್ಲಿ ಮುಂದಿನ ಎಲ್ಲ ಮಾಹಿತಿ ಹಾಗೂ ವಿಡಿಯೋಗಳು ನಿಮಗೆ ನೇರವಾಗಿ ಲಭಿಸುತ್ತವೆ. ವೀಕ್ಷಕರೇ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಏಕಾಗ್ರತೆ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ? ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸುವ ಹತ್ತು ಟಿಪ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ಗಮನಿಸೋಣ. ನಾವು ಓದಿದ್ದು ನೆನಪಿನಲ್ಲಿರಬೇಕು ಅಂತ ಹೇಳಿದ್ರೆ, ನಾವು ಪರೀಕ್ಷೆಯನ್ನ ಯಶಸ್ವಿಯಾಗಿ ಬರೆದು ಮುಗಿಸ್ಬೇಕು ಅಂತ ಹೇಳಿದ್ರೆ, ಅಷ್ಟು ಮಾತ್ರ ಏಕೆ, ನಮ್ಮ ಜೀವನಕ್ಕೂ ಸಹ ಈ ಏಕಾಗ್ರತೆ ಅನ್ನೋದು ಬಹುಮುಖ್ಯ ಆಗಿರೋದು. ಹಾಗಾಗಿ ಈ ಏಕಾಗ್ರತೆಯನ್ನ ಹೆಚ್ಚಿಸುವಂತಹ, ಕಾನ್ಸಂಟ್ರೇಷನ್ ಅನ್ನ ಹೆಚ್ಚು ಮಾಡುವಂತಹ ಟೆಕ್ನಿಕ್ಸ್ ಏನಿದೆ, ತಂತ್ರಗಳನ್ನ ನಾವು ಗಮನಿಸೋಣ. ಫಸ್ಟ್ ಟೆಕ್ನಿಕ್, ದೀರ್ಘಕಾಲ ಮನೆಯಲ್ಲೇ ಇರಿ. ನೀವು ಹೊರಗಿನ ಸುತ್ತಾಟ ಹೆಚ್ಚು ಮಾಡಿದಷ್ಟು ಸಹ ನಿಮ್ಮ ಏಕಾಗ್ರತೆಯ ಕೊರತೆ ಆಗತ್ತೆ. ನೆಕ್ಸ್ಟ್, ಟಿವಿ ಮೊಬೈಲ್ನಿಂದ ದೂರ ಇರಿ ಸ್ನೇಹಿತರೆ. ನಾವು ಹೆಚ್ಚೆಚ್ಚು ಟಿವಿ ಮೊಬೈಲ್ಗಳಿಗೆ ಅಡಿಕ್ಟ್ ಆದಷ್ಟು ಸಹ ನಮ್ಮ ಏಕಾಗ್ರತೆಗೆ ಭಂಗ ಬರುತ್ತೆ. ಮತ್ತೊಂದು ಟೆಕ್ನಿಕ್, ಮೂರನೇದು, ನೆರೆಹೊರೆ ಸ್ನೇಹಿತರು ಅಥವಾ ಕುಟುಂಬದವರಾಗಿರಬಹುದು, ಇವರ ಜೊತೆ ಅನಗತ್ಯವಾದಂತಹ ಸಂಭಾಷಣೆ, ಚರ್ಚೆ, ಅನಗತ್ಯವಾದಂತಹ ಗಾಳಿ ಸುದ್ದಿಯ ಮಾತುಗಳು, ಇವುಗಳಿಂದ ದೂರ ಇರಿ ಸ್ನೇಹಿತರೆ. ಅನಗತ್ಯವಾದಂತಹ ಮಾತುಗಳು, ಚರ್ಚೆ, ಸಂಭಾಷಣೆಗಳು ನಮ್ಮ ಏಕಾಗ್ರತೆಯನ್ನ ನಾಶ ಮಾಡುತ್ತೆ. ನಾಲ್ಕನೇ ಟಿಪ್ಸ್, ಬಯಕೆಗಳ ನಿಯಂತ್ರಣ. ನಮ್ಮ ಬಯಕೆಗಳು ಅಪರಿಮಿತವಾಗಿರುತ್ತೆ. ನಮ್ಮ ಬಯಕೆಗಳ ನಿಯಂತ್ರಣವೇ ಏಕಾಗ್ರತೆಯನ್ನ ವೃದ್ಧಿಸುವಂತಹ ಪ್ರಮುಖವಾದಂತಹ ಮಂತ್ರ. ನಾನು ಕ್ರಿಕೆಟ್ ನೋಡಬೇಕು, ನಾನು ಸಿನಿಮಾ ನೋಡಬೇಕು, ನಾನು ಫಂಕ್ಷನ್ಗೆ ಹೋಗಬೇಕು, ನಾನು ಶಾಪಿಂಗ್ ಹೋಗಬೇಕು, ನಾನು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಹೀಗೆ ಮಾಡಿದಷ್ಟು ಸಹ ನಮ್ಮ ಏಕಾಗ್ರತೆ ಕೊರತೆ ಆಗುತ್ತೆ. ಹಾಗಾಗಿ ಇವುಗಳಿಂದ ಹೊರ ಬಂದಾಗ, ನಮ್ಮ ಈ ಅಪರಿಮಿತ ಬಯಕೆಗಳನ್ನು ನಿಯಂತ್ರಿಸಿದಾಗ ಮಾತ್ರ ಏಕಾಗ್ರತೆ ವೃದ್ಧಿಸೋದಕ್ಕೆ ಸಾಧ್ಯ. ಟಿಪ್ಸ್ ಫೈವ್, ಇಂದ್ರಿಯಗಳ ಬಯಕೆಗೆ ಬೀಳದೆ ನಮ್ಮ ಮೇಲೆ ಮೊದಲು ನಾವು ಜಯ ಗಳಿಸಿದಾಗ ಮಾತ್ರ ಹೊರಗಿನ ಜಯ ನಮ್ಮದಾಗುತ್ತದೆ. ಅಂದರೆ ನಾವು ನಮ್ಮ ಇಂದ್ರಿಯಗಳನ್ನು ಗೆಲ್ಲಬೇಕು, ನಮ್ಮನ್ನು ನಾವು ಗೆಲ್ಲಬೇಕು. ಇಲ್ಲದ ಬಯಕೆಗಳನ್ನು ನಾವು ಬೆನ್ನು ಹತ್ತಬಾರದು. ಟಿಪ್ಸ್ ನಂಬರ್ ಸಿಕ್ಸ್, ಪ್ರೇಮ ಪಾಶದಲ್ಲಿ ಬೀಳಬೇಡಿ ಸ್ನೇಹಿತರೆ. ಇದು ಏಕಾಗ್ರತೆಯ ಮೊದಲ ಶತ್ರು. ಟಿಪ್ಸ್ ನಂಬರ್ ಸೆವೆನ್, ಓದುವ ಸಮಯ ಸಂದ ಓದುವ ಸಮಯದಲ್ಲಿ ನೀವು ಏನಾದರೂ ಸಹ ತಿನ್ನಬೇಕು ಅಂತ ಅನ್ಸಿದ್ರೆ ಅಥವಾ ನಿಮ್ಮ ಏಕಾಗ್ರತೆಗೆ ಭಂಗ ಬರ್ತಾ ಇದೆ, ನಿಮ್ಮ ಗಮನ ಬೇರೆಡೆ ಸೆಳೀತಾ ಇದೆ ಅಂತ ಅನ್ಸಿದ್ರೆ ನೀವು ಬಾಯಲ್ಲಿ ಒಂದು ಏಲಕ್ಕಿಯನ್ನ ಅಥವಾ ಒಂದು ಲವಂಗದ ತುಣುಕನ್ನ ಇರಿಸಿಕೊಂಡು ಆಗಾಗ ಕಚ್ಚುತ್ತಾ ಇರಿ. ಇದರಿಂದ ನಿಮ್ಮ ಗಮನ ಬೇರೆಡೆ ಹೋಗುವಂಥದ್ದು ನಿಯಂತ್ರಣಕ್ಕೆ ಬರುತ್ತೆ. ಟಿಪ್ಸ್ ನಂಬರ್ ಏಯ್ಟ್, ನೀವು ಓದುವಂತಹ ರೂಮ್ನ ಸ್ವಚ್ಛತೆ ಹಾಗೂ ಆ ರೂಮ್ನ ಮಧುರ ವಾಸನೆ ನಿಮ್ಮ ಏಕಾಗ್ರತೆಯ ಮಟ್ಟವನ್ನು ಹೆಚ್ಚಿಸು ಹೆಚ್ಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಓದುವ ಕೋಣೆಯನ್ನ ಸ್ವಚ್ಛವಾಗಿಟ್ಕೊಳ್ಳಿ. ಹಾಗೆ ಸಾಧ್ಯ ಆದರೆ ಆ ಕೋಣೆಯಲ್ಲಿ ನೀವು ಓದುವಂತಹ ಸಂದರ್ಭದಲ್ಲಿ ಒಂದೆರಡು ಗಂಧದ ಕಡ್ಡಿಯನ್ನು ಅಥವಾ ಧೂಪವನ್ನು ಹಚ್ಚಿ ಆ ಸುಮಧುರವಾದಂತಹ ಪರಿಮಳದ ಆ ಕೋಣೆಯಲ್ಲಿ ನೀವು ಓದುವುದನ್ನು ಮುಂದುವರಿಸಿ. ಟಿಪ್ಸ್ ನಂಬರ್ ನೈನ್, ಆ ಕಡೆ ಈ ಕಡೆ ನೋಡೋದ್ರಿಂದ ನಿಮ್ಮ ಏಕಾಗ್ರತೆಗೆ ಭಂಗ ಬರಬಹುದು. ಹಾಗಾಗದಂತೆ ನೀವು ಗೋಡೆ ಕಡೆಗೆ ಮುಖ ಮಾಡಿ ಕುಳಿತುಕೊಂಡು ಓದಿ ಸ್ನೇಹಿತರೆ. ನೀವು ತೆರೆದ ಕಿಟಕಿಯ ಮುಂದೆ ಏನಾದರೂ ಸಹ ಕೂತ್ರಿ ಅಂತ ಹೇಳಿದ್ರೆ ನಿಮ್ಮ ಗಮನ ಆ ಕಡೆ ಈ ಕಡೆ ಓಡಾಡುವಂತಹ ವಾಹನಗಳು, ಜನರು, ಮತ್ತೊಂದು ಮಗದೊಂದರ ಕಡೆ ಸೆಳೆಯುತ್ತೆ. ಹಾಗಾಗಿ ನೀವು ಗೋಡೆಯ ಕಡೆಗೆ ಮುಖ ಮಾಡಿ ಓದಿದಾಗ ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಟಿಪ್ಸ್ ನಂಬರ್ ಟೆನ್, ಪ್ರತಿದಿನ ಒಂದೇ ಸಮಯಕ್ಕೆ ಮಲಗುವಂತಹ ಹಾಗೂ ಏಳುವಂತಹ ಅಭ್ಯಾಸ ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಪ್ರತಿದಿನ ಇದನ್ನ ಪಾಲಿಸಬೇಕು. ಇದನ್ನ ಪಾಲಿಸಿದಾಗ ಏಕಾಗ್ರತೆ ಹೆಚ್ಚುವ ಜೊತೆಗೆ ನಮ್ಮ ಸೋಮಾರಿತನವೂ ಸಹ ಹೋಗಲಾಡಿಸುತ್ತೆ. ಈ ಹತ್ತು ಟಿಪ್ಸ್ಗಳನ್ನು ಸಹ ಪಾಲಿಸುವುದರ ಮೂಲಕ ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳೋಣ. ಎಲ್ಲರಿಗೂ ಸಹ ಶುಭವಾಗಲಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ತಾವು ನನ್ನ ಚಾನಲ್ಗೆ ಹೊಸಬರಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.